ಬಿಳಿ ಎಕ್ಕದ ಎಲೆಯ ಪ್ರಯೋಜನ. ಬಿಳಿ ಎಕ್ಕದ ಎಲೆಗೆ ಅರಿಶಿಣದ ಹುಡಿಯನ್ನು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಯಾಕಂದರೆ ಇದರ ಗುಣಗಳು ತುಂಬ ಇರುತ್ತೆ. ನಾವಿದು ತುಂಬ ಸುಲಭವಾಗಿ ಸಿಗುವಂಥದ್ದಾದರೂ ಇದನ್ನು ಬಳಸೋದಿಲ್ಲ. ಇವತ್ತಿನ ಚಿಕ್ಕ ವಿಡಿಯೋ ನೋಡಿ, ಇದರ ಬಳಕೆ ಹಾಗೆ ಇದರ ಒಂದು ಅನುಕೂಲತೆ ಏನು ಅಂತ ನೋಡೋಣ. ಆರೋಗ್ಯಕ್ಕೆ ಹೆಲ್ಪ್ ಆಗುವ ಇವತ್ತಿನ ಎರಡು ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಕಬ್ಬಿಣದ ತವಾವನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಅರಿಶಿನ ಹುಡಿಯನ್ನು ಹಾಕ್ತಾಯಿದ್ದೀನಿ. ಈ ಅರಿಶಿಣದ ಹುಡಿಯ ಪ್ರಯೋಜನ ಅಂತೂ ಸಾಕಷ್ಟಿರುತ್ತೆ ಆರೋಗ್ಯಕ್ಕೆ. ಹಾಗಾಗಿ ನಾವು ಇದನ್ನು ಡೈಲಿ ಅಡುಗೆಗಳಿಗೆ ಬಳಸ್ತೀವಿ. ಹಾಗೆ ಕೋಲ್ಡು ಶೀತ ಆದಾಗ ನಾವು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಸಿರ್ತೀವಿ. ಇವತ್ತು ತೋರಿಸಿರುವ ವಿಧಾನದಲ್ಲಿ ಕೋಲ್ಡು, ಕಫ, ಕೆಮ್ಮು ಜಾಸ್ತಿ ಆದಾಗ ಕಡಿಮೆನೇ ಆಗಲ್ಲ ಅಂದರೆ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ ನೋಡಿ. ಇವಾಗ ಇಲ್ಲಿ ಅರಿಶಿಣ ಹುಡಿಯನ್ನು ಹಾಕಿ ಚೆನ್ನಾಗಿ ಕಾಯ್ತಾ ಇದೆ ನೋಡಿ. ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಹೊಗೆ ಬರ್ತಾ ಇರಬೇಕು. ಈ ರೀತಿ ಹೊಗೆ ಬರೋ ಟೈಮಲ್ಲಿ ಕೋಲ್ಡು, ಕೆಮ್ಮು, ಕಫ ಜಾಸ್ತಿ ಆದಾಗ ಈ ಒಂದು ಹೊಗೆನ ಮೂಗಿಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಗೊಳ್ತಾ ಇರಬೇಕು. ಈ ರೀತಿ ಮೊದಲೇ ತವವನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರ ಸ್ಟವ್ ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ನಂತರ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹೊಗೆಯನ್ನು ತಗೊಳ್ತಾ ಇದ್ದರೆ ಎಂಥದೇ ನಿಮಗೆ ಕೆಮ್ಮು ಕಫ ಗಟ್ಟಿಯಾದರೂ ಕೂಡ ನೀರಾಗಿ ಹೋಗುತ್ತೆ. ದಿನದಲ್ಲಿ 2 ಸಲ, ಜಾಸ್ತಿ ಆದಾಗ 2 ಸಲ ತೊಗೊಂಡ್ರೆ ಸಾಕಾಗುತ್ತೆ. ಇದನ್ನಂತೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಬಿಳಿ ಎಕ್ಕದ ಎಲೆ. ಇದರ ಅನುಕೂಲತೆ ಅಂತೂ ಅಪಾರವಾಗಿದೆ. ಕೀಲುಗಳು ಮತ್ತು ಬೆನ್ನು ನೋವಿಗೆ ರಾಮಬಾಣದಂತೆ ವರ್ಕ್ ಆಗುತ್ತೆ. ಹಾಗೆ ಉರಿಯೂತದ ಸಮಸ್ಯೆಗೂ ಕೂಡ, ಚರ್ಮದ ಸಮಸ್ಯೆಗಳು, ಕೆಮ್ಮು ಮತ್ತು ಕಫ ಆಗಿರ್ಬೋದು, ನೋವಿನ ಸಮಸ್ಯೆಗೆ ಇದರ ಹಾಲನ್ನು ಬಳಸ್ತಾರೆ. ಹಾಗೆ ಇನ್ನು ಸಾಕಷ್ಟು ಒಂದು ಪೂಜೆಯ ಸಂಬಂಧಪಟ್ಟ ಹಾಗೆ ಈ ಎಕ್ಕದ ಎಲೆಯನ್ನು ನೀವು ಬಳಸೋದನ್ನು ನೋಡಿದ್ದೀರ. ಆದರೆ ಇವತ್ತಿನ ವಿಡಿಯೋದಲ್ಲಿ ಒಂದು ಉಪಯೋಗವನ್ನು ನೋಡೋಣ. 2 ಎಲೆ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ ನೋಡಿ. ಅರ್ಧರ್ಧ ಚಮಚದಷ್ಟು ಅರಿಶಿನ ಹುಡಿಯನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಂತರ ಈ ರೀತಿ ಇನ್ನೊಂದು ಸ್ವಲ್ಪ ಮೇಲೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಕೈಯಿಂದ ಈ ರೀತಿ ಇಡೀ ಎಲೆಗೆ ಈ ರೀತಿ ಸವರ್ಕೊಂಬಿಡಿ. ನಿಮಗೆ ಎಂಥದೇ ಸಂದುವಾತದ ಸಮಸ್ಯೆಗಳು ಇವಾಗ ಜಾಸ್ತಿ ಪ್ರಮಾಣದಲ್ಲಿ ಆಗೋದ್ರಿಂದ ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ರಾತ್ರಿ ಸಮಯದಲ್ಲಿ ಈ ರೀತಿ ಮಾಡ್ಕೊಳ್ಬೇಕು. ಚಳಿಗಾಲ ಬಂತು ಅಂದರೆ ಸಾಕು, ಸಂಧಿವಾತದ ಸಮಸ್ಯೆಗಳು ಜಾಸ್ತಿ ಪ್ರಮಾಣದಲ್ಲಿ ಕಾಡ್ತಾ ಇರುತ್ತೆ. ಇಂಥ ಒಂದು ಮದ್ದುಗಳನ್ನು ಮಾಡ್ತಾ ಇರಿ ಅವಾಗವಾಗ. ಮೊಣಕಾಲು ಅಥವಾ ಕೈ ನೋವು ಏನಾದರೂ ಆಯಿತು ಅಂದರೆ ಈ ಒಂದು ಎಲೆ ತುಂಬ ಪ್ರಯೋಜನ ಬರುತ್ತೆ. ಆದರೆ ಇದನ್ನು ಡೈರೆಕ್ಟಾಗಿ ಹಾಕಬಾರ್ದು. ಈ ಎಲೆಯನ್ನು ಕಬ್ಬಿಣದ ತವದ ಮೇಲೆ ಚೆನ್ನಾಗಿ ಸ್ವಲ್ಪ ನಾವು ಕಾಯಿಸ್ಕೊಳ್ಬೇಕು. ಎರಡೂ ಬದಿಯಲ್ಲಿ ಚೆನ್ನಾಗಿ ಕಾಯಿಸ್ಕೊಳ್ಳೋಣ.
ಈಗ ನೋಡಿ, ತವ ಚೆನ್ನಾಗಿ ಕಾಯ್ತಾ ಇದೆ, ಕಾದಿದೆ. ಇವಾಗ ಕಾದಿರುವ ತವದ ಮೇಲೆ ಈ ರೀತಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಈ ರೀತಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದು ಸ್ವಲ್ಪ ಬಿಸಿ ಬಿಸಿ ಇರೋದನ್ನೇ ನಾವು ಇಟ್ಕೊಂಡ್ರೆ ತುಂಬ ಚೆನ್ನಾಗುತ್ತೆ. ನೋಡಿ, ಇವಾಗ ಉಲ್ಟಾ ಮಾಡಿ ಇನ್ನೊಂದು ಸ್ವಲ್ಪ ಕಾಯಿಸ್ಕೊಳ್ಳೋಣ, ಸಾಕಾಗುತ್ತೆ. ಇವಾಗ ಈ ಎಲೆಯನ್ನು ಒಂದು ಬಿಸಿ ಬಿಸಿಯಾಗಿರುವಾಗಲೇ ಈ ಎಲೆಯನ್ನು ಎತ್ತಿಬಿಟ್ಟು ತಕ್ಷಣದಲ್ಲಿ ಯಾವ ಜಾಗದಲ್ಲಿ ನೋವು ಇರುತ್ತೋ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಜಾಯಿಂಟ್ ಎಲ್ಲಿ ನಿಮಗೆ ಕಾಲು ಜಾಯಿಂಟ್ ಆಗಿರ್ಬೋದು, ಕೈ ಜಾಯಿಂಟ್ ಆಗಿರ್ಬೋದು, ಅಲ್ಲಿ ನೀವು ಈ ಎಲೆಯನ್ನು ಒಂದು ದಾರದಿಂದ ಕಟ್ಟಿಬಿಡಿ. ಈ ರೀತಿ ಕಟ್ಟೋದ್ರಿಂದ ಎಂಥದೇ ನೋವಿದ್ರೂ ಎಳೆದಾಕ್ಬಿಡುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಇದಂತೂ ವರ್ಕ್ ಆಗುತ್ತೆ. ಒಂದೇ ಸಲಕ್ಕೆ ನಿಮಗೆ ಇದು ಕೆಲಸ ಮಾಡೋದಿಲ್ಲ. ನೀವು ಅವಾಗವಾಗ ಈ ಒಂದು ಎಲೆಯನ್ನು ತಂದು ನೋವಿರುವ ಜಾಗಕ್ಕೆ ಹಾಕ್ತಾಯಿದ್ರೆ ದಿನಪ್ರತಿ ಮೇಲೆ ನಿಮಗೆ ನಿಧಾನವಾಗಿ ವಾಸಿ ಆಗ್ತಾ ಹೋಗುತ್ತೆ. ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತು ತೋರಿಸಿರುವ ಎರಡೂ ಟಿಪ್ಸ್ ತುಂಬ ಯೂಸ್ಫುಲ್ ಟಿಪ್ಸ್ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.